ಅಕ್ರಮ ಮದ್ಯ ಮಾರಾಟ ಖಂಡಿಸಿ ಗ್ರಾಮಸ್ಥರ ಪ್ರತಿಭಟನೆ. ಅಕ್ರಮ ಮಾರಾಟ ಮಾಡ್ತಾ ಇದ್ದ ಡಾಬಾ ಮುಂದೆ ಪ್ರೊಟೆಸ್ಟ್. ಕೊಪ್ಪಳ ಜಿಲ್ಲೆ ಮಂಡಲಮರಿ ಗ್ರಾಮಸ್ಥರ ಪ್ರತಿಭಟನೆ. ಮದ್ಯ ಮಾರಾಟದಿಂದ ಕೌಟುಂಬಿಕ ಸಮಸ್ಯೆ, ಯುವಕರು ಕುಡಿತಕ್ಕೆ ಬಲಿಯಾಗ್ತಿದ್ದಾರೆ ಅಂತ ಆಕ್ರೋಶ. ದೂರು ನೀಡಿದ್ರೂ ಯಲಬುರ್ಗಾ ಅಬಕಾರಿ ಇನ್ಸ್ಪೆಕ್ಟರ್ಗೆ ಕ್ರಮವಿಲ್ಲ. ಹೀಗಾಗಿ ಅಬಕಾರಿ ಪೊಲೀಸರ ವಿರುದ್ಧವೂ ಕೂಡ ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಯಲಬುರ್ಗಾ ಪಿಎಸ್ಐ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕ್ರಮ ಕೈಗೊಳ್ಳುವಂತ ಭರವಸೆ ನೀಡಿದ್ದಾರೆ. ಪಿಎಸ್ಐ ಭರವಸೆಯ ನಂತರ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ ಗ್ರಾಮಸ್ಥರು.
ನಾನು ನನ್ನ ಹಳ್ಳಿ ಕೆಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ನೀವೇನು ಕೊಡ್ತೀರೋ ಸಕಾರಾತ್ಮಕ ತಗೊಂಡು ಅವನ ಮೇಲೆ ಕ್ರಮ ಜರುಗಿಸಿ ಆದಂಥ ಜವಾಬ್ದಾರಿ ನಾ ಮಾಡ್ತೀನಿ. ಆದ್ರೆ ಆಫೀಸ್ ಇದು ಅಬಕಾರಿ ಇದು ಕುಷ್ಟಿಗೆ ಬರುತ್ತೆ. ಒಂದು ನೀವು ನಾಲ್ಕು ಮಂದಿ ಕಲ್ತು ಹೋಗಿ.
ಒಂದು ಮಜ್ಜಲ್ ಬಂಡೆ ಒಂದು ಡಾಬಾ ಹಾಕಿರ್ತಾನೆ. ಇಡೀ ಗ್ರಾಮಸ್ಥರು ಬಂದು ಅವನು ಹೇಳಿದ್ರೆ ಕೇಳಲ್ಲ. ಆದ ಕಾರಣ ಕ- ಕುಷ್ಟಗಿ ಅಬ್ಕಾರಿ ಸ್ಟೇಷನ್ಗೂ ಮತ್ತು Yelburga P S I circle ಸಾಬ್ಗೂ ಒಂದು ಮನವಿ ಕೊಟ್ಟಿದ್ವಿ. ಅವರು ಆ ಮನವಿನೂ ಕೊಟ್ಟರು ಯಾವ ತಿರಸ್ಕಾರನ ಮಾಡಲ್ಲ. ಆದ ಕಾರಣ ನಮ್ಮ ಮಂಡಲಮರಿ ಗ್ರಾಮದಲ್ಲಿ ಯುವಕರು ಹದಿನಾರು ಹದಿನೇಳು ವರ್ಷದ ಹುಡುಗರು ಸತ್ತು.